ರೂರಲ್ ಠಾಣೆಯ ಹದ್ದಿಯಲ್ಲಿರುವಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಏನಾಗಿದೆ ಅಂತಂದರೆ, ಇಲ್ಲಿರುವಂಥ ವಾಸ ಮಾಡಿರುವಂಥ ಒಬ್ಬ ಮಹಿಳೆ ಅರೌಂಡ್ 50+ ವಯಸ್ಸಾಗಿದೆ, ರತ್ನಮ್ಮ ಅಂತ ಹೆಸರು. ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ. ಇಬ್ಬರು ಕೂಲಿ ಕೆಲಸ ಮತ್ತು ಇನ್ನಿತರ ಕೆಲವೊಂದು ಕೆಲಸದಲ್ಲಿ ವ್ಯಸ್ತರಿರ್ತಾರೆ. ಭಾಳ ದಿವಸಗಳಿಂದ ಈ ಮಹಿಳೆಗೆ ಮತ್ತು ಆಕೆ ಮಗನಿಗೆ ಒಂದು ಸ್ವಲ್ಪ ಡಿಫ್ರೆನ್ಸಸ್ ಇದೆ ಯಾವುದೋ ಒಂದು ವಿಚಾರದಲ್ಲಿ. ಆ ವಿಚಾರ ಯಾವುದು ಅಂತ ಇನ್ನಷ್ಟು ಕನ್ಫರ್ಮ್ ಆಗಿ ತನಿಖೆ ಆಗಬೇಕಾಗಿದ್ದಿದೆ. ಆ ಪ್ರಕಾರ ತಿಳಿದು ಬಂದಿದ್ದ ಮೇಲೆ ಹೇಳೋದಕ್ಕಿಂತ ಅದು ಕನ್ಫರ್ಮ್ ಮಾಡಿ ತನಿಖೆಯನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಸೊ ಆ ವಿಚಾರದಲ್ಲಿ ಫ್ರೀಕ್ವೆಂಟಾಗಿ ಜಗಳ ಕದನ ಮನೇಲಿ ಆಗ್ತಾಯಿತ್ತು. ಆಮೇಲೆ ನಾ ಹೇಳಿದ ಮಾತನ್ನು ನಮ್ಮ ತಾಯಿ ಕೇಳಲ್ಲ ಅಂತ ಒಂದು ಅವನ ಹತ್ರ ಒಂದು ಡಿಫ್ರೆನ್ಸಸ್ ಇತ್ತು. ಅದಕ್ಕೆ ಕೆಲವೊಂದು ಸಲ ಪುಷಿಂಗ್ ಆ್ಯಂಡ್ ಪುಲ್ಲಿಂಗು ಆಗ್ತಿತ್ತು ಮನೆಯಲ್ಲಿ, ಜಗಳ ವಾಗ್ವಾದ ಜಾಸ್ತಿ. ಇನ್ನು ಅದೇ ಕಂಟಿನ್ಯೂ ಆಗಿ ಈ ದಿವಸ ಬೆಳಗ್ಗೆ ಟೈಮಿಂಗ್ ಕೂಡ ನಮಗಿನ್ನೂ ಎಕ್ಸಾಕ್ಟ್ ಕನ್ಫರ್ಮ್ ಆಗಿಲ್ಲ, ಯಾಕಂದರೆ ನಮ್ಗೆ ಇವಾಗ ಜಸ್ಟ್ ಒಂದು 40 minutes back ನಮಗೆ ಗೊತ್ತಾಗಿರೋದು. ಬಿಟ್ವೀನ್ 9 to 10 o'clock ಆಗಿರ್ಬೋದು ಈ ಗ್ರಾಮದಲ್ಲಿ ಇದು ಇವ್ರ ಮನೆಯಲ್ಲಿ ಇದು ಬೆಳಗ್ಗೆ ಆಚೆ ಹೋಗಬೇಕಾದಾಗ ಕತ್ತನ್ನು ಒಂದು ನೈಫಿಂದ ಅವನು ಇದು ಮಾಡ್ಕೊಂಡ್ಬಿಟ್ಟು ಕತ್ತು ಹೆಚ್ಚು ಇದು ಮಾಡಿ ಸ್ಟ್ಯಾಬ್ ಮಾಡ್ಕೊಂಡ್ಬಿಟ್ಟು ಅವನು ಹೋಗಿದ್ದಾನೆ. ಆ ಪ್ರಕಾರ ಅವ್ರದ್ದು ಕಂಟಿನ್ಯೂಸ್ ಬ್ಲಡ್ ಫ್ಲೋ ಆಗಿಬಿಟ್ಟು ಡೆತ್ ಆಗಿದ್ದಿದೆ. ಡೆತ್ ಆದ ನಂತರ ಫರ್ದರ್ ಈ ನಮಗೆ ಇಮಿಡಿಯೇಟ್ ಮಾಹಿತಿ ಬಂದ ನಂತರ ನಮ್ಮ ಅಧಿಕಾರಿಗಳು ಏನು ಎಕ್ಸಾಕ್ಟ್ ಮಾಡಿದ್ದು ಅಂತಂದರೆ, ಇದು ಯಾರು ಮಾಡಿದ್ದು ಏನು ಅಂತ ತಿಳ್ಕೊಂಡ್ಬಿಟ್ಟು ಯಾರು ಈ ಮಗ ಮೇಲೆ ಜಾಸ್ತಿ ಇದು ಇತ್ತು ಅದಕ್ಕೆ ಅವ್ರಿಗೂ ಕೂಡ ನಾವು ಸೆಕ್ಯೂರ್ ಮಾಡಿದ್ದೀವಿ ಈ ದಿಶೆಯಲ್ಲಿ. ಸೊ ಕಾರಣ ಇಷ್ಟೇ, ಅವರಿಬ್ಬರ ಮಧ್ಯೆ ಇರುವಂಥ ಒಂದು ಡಿಫ್ರೆನ್ಸಸ್ಸು, ಆಮೇಲೆ ಯಾವ ಕಾರಣಕ್ಕೆ ಡಿಫ್ರೆನ್ಸ್ ಆಗಿದೆ ಅಂತ ನಾವು ಖಚಿತ ಮಾಡಬೇಕಾಗಿದ್ದಿದೆ. ಅದಾದ ನಂತರ ಈ ಜಗಳ ಮತ್ತು ಇದು ಆಗಿ ಅವರಿಬ್ಬರ ಜೊತೆ ಜಗಳಾಟ ಬೆಳಿಗ್ಗೆ ಇವತ್ತು ಸ್ವಲ್ಪ ಒಂದು ಅತಿ ವೇಗಕ್ಕೆ ಹೋಗಿದ್ದು, ಅತಿರೇಕಕ್ಕೆ ಹೋಗಿದ್ದು. ಆ ಪ್ರಕಾರ ಈ ದಿವಸ ಬೆಳಗ್ಗೆ ಅವನು ಇದನ್ನು ಈ ಆ್ಯಕ್ಟನ್ನು ಮಾಡಿದ್ದಾನೆ. ಅದಕ್ಕೆ ಅವನಿಗೆ ಈ 103 BNS ಅಡಿಯಲ್ಲಿ ಒಂದು ಮರ್ಡರ್ ಕೇಸನ್ನು ನಾವೀಗ FIR ಮಾಡ್ತಾಯಿದ್ದೀವಿ. ಆ ಪ್ರಕಾರ ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ.
ಸರ್, ಈಗ ಕೊನೆಘಟ್ಟ.